ರಂಗಸ್ವಾಮಿ ಕುಮಾರ್ ಅವರ ಹುಟ್ಟುಹಬ್ಬದಲ್ಲಿ ಭಾಗವಹಿಸಿದ್ದೀರಿ ಸರ್.
ಕರೀತೆ.
ಈ ಸಂದರ್ಭದಲ್ಲಿ ಏನು ಇಷ್ಟಪಡ್ತೀರಾ?
ನಮ್ಮ ವಾರ್ಡ್ ನಂಬರ್ ಮೂರರ ಅಧ್ಯಕ್ಷರಾಗಿದ್ದ ಅಂತ ಬಿ ಜೆ ಪಿಯ ಹಳೆಯ ಕಾರ್ಯಕರ್ತರಾದ ರಂಗಸ್ವಾಮಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಅವರಿಗೆ ಶುಭ ಹಾರೈಸಲು ಸುಮಾರು ಸಾಕಷ್ಟು ನಮ್ಮ ಕಾರ್ಯಕರ್ತರು ಬಂದು ಅವರಿಗೆ ಆ ಒಂದು ನೇರ, ದಿಟ್ಟ, ನಿರಂತರ, ಅವರು ಮನಸ್ಸಲ್ಲಿ ಏನು ಇಟ್ಕೊಳ್ಳೋದಿಲ್ಲ, ನೇರವಾಗಿ ಮಾತಾಡ್ತಾರೆ. ಅದು ಕೆಲವ್ರಿಗೆ ಖಾರ ಆಗುತ್ತೆ. ಆದ್ರೂ ನೇರವಾಗಿ ಮಾತಾಡಿದ್ರು ಅವ್ರ ಮನಸ್ಸಲ್ಲಿ ಏನು ಇಟ್ಕೊಂಡೇ ಇರೋದ್ರಿಂದ ಶುದ್ಧವಾಗಿ ಅವರ ಕ ಕೆಲಸ ಕಾರ್ಯವೈಖರಿಯನ್ನು ಗುರುತಿಸಿ ಅವರನ್ನು ನಮ್ಮ ಅಟ್ಟೂರು ಬಡಾವಣೆಯ ಹುಲಿ ಅಂತ ಹೇಳ್ಬಿಟ್ಟು ನಮ್ಮ ಎಮ್ ಎಲ್ ಎ ಅವ್ರ ಬೆಳಗ್ಗೆ ಒಂದು ಹುಲಿ ಫೋಟೋನೇ ಕೊಟ್ಟು ಕಳಿಸಿದ್ದಾರೆ ಅವ್ರಿಗೆ. ಯಾಕೆಂದರೆ ಆ ಥರ ಅವ್ರನ್ನ ನೇರವಾಗಿ ಮಾತಾಡ್ತಾರೆ, ಏನು ಅವ್ರ ಮನಸ್ಸಲ್ಲಿ ಏನು ಇಟ್ಕೊಳ್ಳೋದಿಲ್ಲ. ಒಳ್ಳೆ ಕಾರ್ಯಕರ್ತ ಅವರು. ಆರ್ ಎಸ್ ಎಸ್ಸಿಂದ ನಮ್ಮ ಬಿ ಜೆ ಪಿಯಲ್ಲಿ ತೊಡಗಿಸ್ಕೊಂಡು ಸಾಕಷ್ಟು ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು ಇಲ್ಲಿ ಒಂದು ನಮ್ಮ ಮುಖಂಡತ್ವವನ್ನು ವಹಿಸ್ಕೊಂಡು ಒಳ್ಳೆ ಲೀಡ್ರು. ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಜವಾಬ್ದಾರಿಯನ್ನು ಅವರು ಕೊಟ್ಟು ಪಕ್ಷದ ಕೆಲಸವನ್ನು ಮಾಡಲಿಕ್ಕೆ ಶಕ್ತಿಯನ್ನು ಕೊಡಲಿ, ಅವ್ರ ಮನಸ್ಸನ್ನು ಕೊಡಲಿ, ಅದೇ ರೀತಿಯಾಗಿ ಅವ್ರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಅವ್ರ ಜೊತೆಯಲ್ಲಿ ನಮ್ಮ ಬೆಟ್ಟಳ್ಳಿ ಕುಮಾರ್ ಅವ್ರದ್ದು ಹುಟ್ಟುಹಬ್ಬವನ್ನು ಅವ್ರ ಜೊತೆಯಲ್ಲೇ ಮಾಡ್ಕೊಳ್ತಾ ಇದ್ದಾರೆ. ಈ ಒಂದು ಮೂರು ದಿವ್ಸಕ್ಕೆ ಮುಂಚೆ ನಮ್ಮ ಮುರಳಿನಾಯ್ಡು ಅವ್ರದ್ದು ಹುಟ್ಟುಹಬ್ಬವನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಕಾರ್ಯಕರ್ತರಿಗೆ ಎಲ್ಲ ಹುಟ್ಟುಹಬ್ಬ ಮಾಡೋದರ ಮುಖ್ಯವಾಗಿ ಅವರ ಒಂದು ಮುಖಂಡತ್ವವನ್ನು ಗುರುತಿಸಿ ಈ ಒಂದು ಕಾರ್ಯಕ್ರಮ ಮಾಡಿದ್ರೆ ಅವರಿಗೆ ಇನ್ನೂ ಒಂದು ಹುಮ್ಮಸ್ಸು ಬಂದು ಕೆಲಸಗಳಲ್ಲಿ ತೊಡಗಿಸ್ಕೊಂಡು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಲಿ ಅಂತೇಳಿ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೀನಿ.
ಮನುಷ್ಯನಿಗೆ ಹುಟ್ಟಿದ ಹಬ್ಬ ಅಂತ ಹೇಳೋದು ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆ ಅಂದರೆ ಅವರ ವಿಶೇಷತೆಯನ್ನು ಗುರುತಿಸಿ ಅವ್ರಿಗೆ ಇಷ್ಟು ಜನ ಮಾಡ್ತಕ್ಕಂಥ ಒಂದು ವಿಶಸ್ ಏನಿದೆ ಅದನ್ನು ಹುಟ್ಟಿದಬ್ಬ ಅಂತ ಕರಿತೀವಿ ನಾವು. ಅದಕ್ಕೆ ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ವಿಶೇಷವಾದ ವ್ಯಕ್ತಿಗಳನ್ನ ಸೇರ್ಕೊಂಡಿದ್ದೀರಾ ನೀವೆಲ್ಲ. ಅವರ ಅಪೇಕ್ಷೆ ಆಕಾಂಕ್ಷೆಗಳನ್ನು ಗುರುತಿಸಿ ಅವ್ರಿಗೆ ಆಶೀರ್ವಾದ ಮಾಡೋಕೆ ಬಂದಿರತಕ್ಕಂಥ ಎಲ್ಲರಿಗೂ ನನ್ನ ಶುಭಾಶಯಗಳನ್ನು ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.